ಗ್ರಾಮಾಂತರ ಕೋಗಿಲು ಗ್ರಾಮದಲ್ಲಿ ಅನಧಿಕೃತವಾಗಿ ನಿರ್ಮಿಸಿರ್ತಕ್ಕಂಥ ಶೆಡ್ಗಳನ್ನು ಸರ್ಕಾರ ಕಿತ್ತಾಕ್ತು. 167 ಶೆಡ್ಗಳು ಮಾಹಿತಿ ಕೊಟ್ಟ ಹಾಗೆ. ಆಗಲೇ ಬಹಳ ದೊಡ್ಡ ಗಲಾಟೆ ಆಯಿತು. ಕೇರಳದ ಮುಖ್ಯಮಂತ್ರಿಯವರು ಮುಸ್ಲಿಮರ ಶೆಡ್ಗಳನ್ನು ಕಿತ್ತಾಕಿದ್ದಾರೆ ಅಂತ ಹೇಳಿದ್ರು. ದೊಡ್ಡ ಚರ್ಚೆ ಆಗ್ತಾ ಇದೆ, ಆಯಿತು. ಸರ್ಕಾರ ಬಹಳ ಗಡಿಬಿಡಿಯಾಗಿ ನಿನ್ನೆ ಬಹುಶಃ 2ನೇ ತಾರೀಕು ಅವರಿಗೆ ಕೂಡಲೇ ಹಕ್ಕುಪತ್ರಗಳನ್ನು ಕೊಡ್ತೇವೆ, ಅವರಿಗೆ ವಾಸ ಮಾಡಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಪ್ಲಾಟ್ಗಳಿಗೆ ಏನು ಇದ್ದಾವೆ ಅದನ್ನು ಕೊಡ್ತೀವಿ ಅಂತೇಳಿ ಹೇಳಿ ತರಾತುರಿನಲ್ಲಿ ಹೇಳಿಕೆಯನ್ನು ಕೊಡುವಂಥ ಪ್ರಯತ್ನ ಮಾಡಿದ್ರು. ಎಲ್ಲ ಮಂತ್ರಿಗಳು ಅಲ್ಲಿಗೆ ಹೋಗಿ ಬಂದರು. ಯಾಕೆಂದರೆ ನಿಮ್ಮ ವೋಟ್ ಬ್ಯಾಂಕ್ ಸಮುದಾಯ ಇಲ್ಲಿ ಇಲ್ಲ ಅಂತಲೇ ಹೇಳಿ ಇವ್ರನ್ನ ಹೇಗೆ ಬೇಕಾದ್ರೂ ಹಾಗೆ ನಡ್ಸ್ಕೊಳ್ಬೋದು ಅಂತೇಳಿ ಹೇಳಿ ಸರ್ಕಾರಕ್ಕೆ ಅನಿಸಿದ್ಯಾ ಅಂತ. ಆದ್ದರಿಂದ ಈ ಕೃತ್ಯವನ್ನು ಖಂಡಿಸ್ತೇವೆ. ಅವರಿಗೆ ಹಕ್ಕುಪತ್ರ ಕೊಡುವ ಮೊದಲು ಶರಾವತಿ ಮುಳುಗಡೆಯವರಿಗೆ ಕೊಡಬೇಕು. ಸ್ವತಃ ಸಿದ್ದರಾಮಯ್ಯನವರು, DK Shivakumar ಅವರು ಕೂಡ 500ರಿಂದ ಪಾದಯಾತ್ರೆಯಲ್ಲಿ ಭಾಗವಹಿಸಿದರು. ನಮ್ಮ ಸರ್ಕಾರ ಬಂದರೆ ನಿಮಗೆಲ್ಲ ಇಮ್ಮಿಡಿಯೇಟ್ ಕೊಡ್ತೀವಿ ಅಂತ. ಸರ್ಕಾರ ಬಂದು 3 ವರ್ಷದ ಹತ್ತತ್ರ ಆಗ್ತದೆ, ಏನೂ ಕೆಲಸ ಆಗಲಿಲ್ಲ. ಅಡ್ಡಿ ಗ್ರೀನ್ ಬೆಂಚಿಂದಿತ್ತು. ಇವತ್ತು ಕೇಂದ್ರ ಸರ್ಕಾರವನ್ನು ಒಪ್ಪಿಸಿ ಎಲ್ಲ ಮಾಡಿದ್ದೀವಿ. ರಾಜ್ಯ ಸರ್ಕಾರದ ನಿಷ್ಕಾಳಜಿಯಿಂದಾಗಿ ಇವತ್ತು ಶರಾವತಿ ಮುಳುಗಡೆ ರೈತರ ಕೆಲಸಗಳು ಹಿಂದೆ ಬಿದ್ದಿದ್ದಾವೆ. ಯಾವುದೇ ಕೆಲಸವೂ ಆಗ್ತಾ ಇಲ್ಲ. ನೋಡಿ, ಈಗ ಜಿಲ್ಲಾಧಿಕಾರಿ ಬದಲಾವಣೆ ಆದರು. ಹಿಂದಿದ್ದಂಥ ಜಿಲ್ಲಾಧಿಕಾರಿಗಳಿಗೆ ಒಂದಷ್ಟು ಮಾಹಿತಿ ಇತ್ತು. ಅವ್ರು ಮಾಡೋದು ಡಿಲೇ ಆಯಿತು, ಅದು ಪ್ರಶ್ನೆ ಬೇರೆ. ಒಂದಷ್ಟು ಮಾಹಿತಿ ಇತ್ತು. ಈಗ ಬಂದಂಥ ಜಿಲ್ಲಾಧಿಕಾರಿ ಮತ್ತೆ ಅದನ್ನು ಅಭ್ಯಾಸ ಮಾಡಬೇಕಾಗಿದೆ. ಇನ್ನೆಷ್ಟು ದಿವಸ ಹೋಗ್ತದೆ ಗೊತ್ತಿಲ್ಲ. ಅದರಿಂದ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಕನ್ನಡಿಗರ ಅಲ್ಲದೆ ಇರುವಂಥ ಕೋಗಿಲು ನಿವಾಸಿಗಳಿಗೆ ಹರಿಬರಿನಲ್ಲಿ ಹಕ್ಕುಪತ್ರ ಕೊಡಲಿಕ್ಕೆ ಹೊರಟಿದೆ. ನಮ್ಮ ಕನ್ನಡ ನಾಡಿಗೆ ಬೆಳಕು ಕೊಟ್ಟಂಥ ಶರಾವತಿ ಮುಳುಗಡೆದಾರರನ್ನ ನೆಗ್ಲೆಕ್ಟ್ ಮಾಡಿದೆ, ಕಾಳಜಿ ತೋರಿಸಲಿಲ್ಲ. ಅದನ್ನು ಖಂಡಿಸ್ತೇವೆ. ಇವರಿಗೆ ತಕ್ಷಣ ಹಕ್ಕುಪತ್ರಗಳನ್ನು ಕೊಡುವಂಥ ಕೆಲಸ ಸರ್ಕಾರದ ಕಡೆಯಿಂದ ಆಗಬೇಕು ಅಂತೇಳಿ ಹೇಳಿ ನಾನು ಒತ್ತಾಯಿಸ್ತೇನೆ.